ಸಹಜವಾಗಿ ಅಂದರೆ ಸಮಾಜದಲ್ಲಿ ನಡೀತಾ ಇರುವಂತಹ ಕ್ರೈಮ್ಗಳನ್ನು ನೀವು ಹೆಂಗೆ ನೋಡ್ತಿದ್ದೀರಿ, ಯಾವ ತುಂಬ ಕಾಡುತ್ತೆ, ಏನು ಅನಲೈಸ್ ಮಾಡ್ತಾ ಇದ್ದೀರಿ ಅಂತ?
<laughs> ಡೆಫಿನೆಟ್ಲಿ ಸರ್, ಸಮಾಜದಲ್ಲಿ ಪ್ರತಿದಿನ ನೀವು ನಿಮಗೆ ಗೊತ್ತಿರೋ ಹಾಗೇನೆ ಪ್ರತಿದಿನ ಪ್ರತಿ ಗಂಟೆಗೂ ಒಂದು ಕ್ರೈಮ್ ನಡೀತಾನೆ ಇರುತ್ತೆ. ಆ್ಯಂಡ್ ಅದರಿಂದ ನಾವು ಕಲ್ತ್ಕೊಳ್ತಕ್ಕಂಥದ್ದು ಬಹಳ ಇದೆ, ಯುನೋ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ. ಸೊ it's a learning. ನಾವೇನು ತಪ್ಪು ಮಾಡಬಾರ್ದು, ಏನು ಮಾಡಿದ್ರೆ ಏನಾಗುತ್ತೆ ಅನ್ನೋದು ಪ್ರತಿದಿನ ಕಲಿತಾ ಇದ್ದೀವಿ. I think it's ಅಷ್ಟೇ. <laughs>
ಎಸ್, ನಂಗೆ ಗೊತ್ತಿಲ್ಲ ನೀವು ಪ್ರತಿಕ್ರಿಯೆ ನೀಡ್ತೀರೋ ಇಲ್ವೋ ಅನ್ನೋವಂಥದ್ದು, ಅಭಿಪ್ರಾಯ ಹೆಂಗಿದೆಯೋ ಗೊತ್ತಿಲ್ಲ. ಆ್ಯಸ್ ಯೂಶುವಲ್ ಅದಕ್ಕೆ ಮುಂದುವರೆದ ಭಾಗ ಅನ್ನೋಂಥದ್ರೆ ಈಗೊಂದು Darshan ಸರ್ ಪ್ರಕರಣ ಕೂಡ ಆಗಿದೆ. ಅದೊಂದು ಹೆಣ್ಮಕ್ಳಿಗೆ ಕೆಟ್ಟದಾಗಿ ಮೆಸೇಜ್ ಮಾಡುವಂಥ ಕಾರಣಕ್ಕೆ ಇಂಥದ್ದೊಂದು ದೊಡ್ಡ ಅವಾಂತರ ಆಗಿದೆ. ಸೊ ಅದನ್ನು ಹೆಂಗೆ ರಿಸೀವ್ ಮಾಡ್ತೀರಿ? ಒಬ್ಬ ನಟಿಯಾಗಿ ನೀವು ಈ ಮೆಸೇಜ್ ಬರುವಂಥ ಸಂದರ್ಭಗಳನ್ನ, ಸೋಷಿಯಲ್ ಮೀಡಿಯಾಗಳನ್ನ ಹೆಂಗೆ ಹ್ಯಾಂಡಲ್ ಮಾಡ್ತಾ ಇರ್ತೀರಿ ಅಂತ?
ಸರ್, ಡೆಫಿನೆಟ್ಲಿ ನಮಗೆ ಬೀಯಿಂಗ್ ಸೆಲೆಬ್ರಿಟಿ, ನಾವು ಸೆಲೆಬ್ರಿಟಿ ಅಂತ ಒಂದು ಸೋಷಿಯಲ್ ಫಿಗರ್ ಅಂತ ಒಂದು ನಮಗೆ ಬಿರುದು ಬಂದಾದ್ಮೇಲೆ ನಮ್ಮೊಬ್ರಿಗೆ ಅಂತಲ್ಲ, ಯಾರೇ ಆಗಿರ್ಬೋದು, ಹೆಣ್ಮಕ್ಳು ಹೆಣ್ಮಕ್ಳಿಗೆ ಸೋಷಿಯಲ್ ಮೀಡಿಯಾನಲ್ಲಿ ಈ ಥರ ಕೆಟ್ಟ ಕಮೆಂಟ್ಸ್ಗಳು ಬರೋದು ತುಂಬ ಸಹಜ. ಅದನ್ನ ಸಿ ನನ್ ನನಗೂ ಒಂದು ಕಾಲದಲ್ಲಿ ನಾನು ತುಂಬ ತಲೆ ಕೆಡ್ಸ್ಕೊಂಡು ಕೂರ್ತಾ ಇದ್ದೆ, ಯಾಕೆ ಯಾಕೆ ಈ ಥರ ಜನ ಅಷ್ಟು ನೆಗೆಟಿವ್ ಮೈಂಡ್ ಏನಕ್ಕಿದೆ ಜನಗಳಿಗೆ ಅಂತ. ಇನ್ನು ಎಷ್ಟು ಅಂತ ನೋಡೋಕ್ಕಾಗತ್ತೆ, ನಾವು ಅದಕ್ಕೆ ಭಾವ ಕೊಡ್ತಾ ಇದ್ರೆ ಬರ್ತಾನೆ ಇರುತ್ತೆ. ಹಂಗನ್ಬಿಟ್ಟು ನಾವು ಕೊಡದೇ ಇರೋದಕ್ಕೂ ಆಗಲ್ಲ. ನೀವು ನೋಡ್ತಾ ಇದ್ದಂಗೆ ಎಷ್ಟೊಂದು ಜನ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ, ಸೈಬರ್ಗೆ ಹೋಗಿದ್ದಾರೆ, ಅದು ಇದು ಯುನೋ ಅದೆಲ್ಲ ಮಾಡಿದ್ದಾರೆ. ಬಟ್ ಅವ್ರಿಗೇನು ಏನು ಪ್ರತಿಕ್ರಿಯೆ ಸಿಕ್ಕಿಲ್ಲ ಅಂತಂದಾಗ ಈ ಥರದ ಈ ಥರದ ಒಂದು ಘಟನೆಗಳು ನಡೆಯುತ್ತೆ. ಬಟ್ ನನಗೆ ಗೊತ್ತಿಲ್ಲ, ನಾನು ಈ ಸಿಚುವೇಶನ್, ಈ ಒಂದು ಏನು ಘಟನೆ ನಡೆದಿದೆ ಅದ್ರ ಬಗ್ಗೆ ಮಾತಾಡುವಷ್ಟು ದೊಡ್ಡೋಳಂತೂ ಖಂಡಿತ ಅಲ್ಲ. ಬಟ್ ದೇವ್ರಿಗೆ ಬಿಟ್ಟಿದ್ದು, ದೇವ್ರಿಗೆ ಗೊತ್ತಿರುತ್ತೆ ಯಾರು ಸತ್ಯ ಯಾರು ನಿಜ ಅನ್ನೋದು. ಕರ್ಮ ಅಂತೂ ಯಾರನ್ನೂ ಬಿಡಲ್ಲ ಅನ್ನೋದನ್ನ ನಾನು ನಂಬ್ತೀನಿ ಅಷ್ಟೇ.
ಎಸ್, Darshan ಸರ್ನ ಯಾವತ್ತಾರು ಮೀಟ್ ಮಾಡಿದ್ದು, ಮಾತಾಡಿದ್ದು, ಏನಾದ್ರು ಘಟನೆಗಳು ನೆನಪಾಗುತ್ತಾ ಅಂತ ಪ್ರಕರಣ?
ಇಲ್ಲ ಸರ್, ಮೀಟ್ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು, ಬಟ್ ಇದುವರೆಗೂ ಮೀಟ್ ಮಾಡಿಲ್ಲ.
Thank you, all the best Divya, ಒಳ್ಳೇದಾಗಲಿ Hiranya.
Thank you sir, thank you, thank you.